ನಮಸ್ಕಾರ, ರಿಯಲ್ ಸ್ಟಾರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ರೈತರು ಈ ದೇಶದ ಬೆನ್ನೆಲುಬು. ಇಪ್ಪತ್ನಾಲ್ಕು ಗಂಟೆ ಹಗಲು ರಾತ್ರಿ ಅನ್ನದೇ ರೈತರು ದುಡಿತಾನೆ ಇರ್ತಾರೆ. ಅಂಥ ರೈತರಿಗಾಗಿ ಸಾವಿರದ ಒಂಬೈನೂರ ಮೂವತ್ತಾರರಿಂದ ಇವತ್ತಿನವರೆಗೂ ಕೂಡ ಕೃಷಿ ಉಪಕರಣಗಳನ್ನ ಅವರಿಗಾಗಿ ಕೊಡ್ತಾ ಇದ್ದಾರೆ. ಹೌದು, ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಖಾಜಾ ಹುಸೇನ್ ಸಾಹೇಬ್ ಅವರು ಭಾಗಿಯಾಗಿದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಕಾರ್ಯಕ್ರಮಕ್ಕೆ ಸ್ವಾಗತ.
Khaja Hussain Imama Saba Gulagundi diploma ಪದವೀಧರರಾದ ಇವರು ಧಾರವಾಡ ಜಿಲ್ಲೆ ಅಣ್ಣಿಗೇರಿಯವರು. ವೃತ್ತಿಯಿಂದ ಕೃಷಿ ಉದ್ಯಮಿಯಾಗಿ ಪ್ರವೃತ್ತಿಯಲ್ಲಿ ಸಮಾಜ ಸೇವಕರಾಗಿದ್ದಾರೆ. ಪ್ರತಿಭಾನ್ವಿತ ಬಡ ಮಕ್ಕಳ ಶಿಕ್ಷಣಕ್ಕೆ ನೆರವಾಗಿ ಮಠ ಮಾನ್ಯಗಳ ಧಾರ್ಮಿಕ ಕಾರ್ಯಕ್ಕೆ ಸಹಕಾರ ಹಾಗೂ ಸಾಹಿತ್ಯ ಕ್ಷೇತ್ರದ ಅಭಿವೃದ್ಧಿಗೂ ಸಾಂಗತ್ಯ ನೀಡಿದ್ದಾರೆ. ಮುತ್ತಾತನ ಕಾಲದಿಂದ ಬಂದ ಕಾಯಕವನ್ನೇ ತಂದೆಯವರ ಹಾದಿಯಲ್ಲೇ ಮುಂದುವರಿಸಿದ್ದು ಕೃಷಿ ಕ್ಷೇತ್ರಕ್ಕೆ ಉಪಯುಕ್ತ ಎನಿಸುವ ಉಪಕರಣ ತಯಾರಿಕೆಯಲ್ಲಿ ಮೇಲುಗೈ ಸಾಧಿಸಿದ್ದಾರೆ. ಬಿಸ್ಮಿಲ್ಲಾಹ ಅಗ್ರೋ ಇಂಪ್ಲಿಮೆಂಟ್ಸ್ ಎನ್ನುವ ಸಂಸ್ಥೆ ಮೂಲಕ ದೇಶದಲ್ಲೇ ಪ್ರಪ್ರಥಮ ಬಾರಿಗೆ ಹಾಲರ್ ಕೂರಿಗೆ ತಯಾರಿಸಿ ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದಲ್ಲಿ ಪೂರೈಸಿ ಕರುನಾಡಿನ ಕೀರ್ತಿ ಹೆಚ್ಚಿಸಿದ್ದಾರೆ. ಇವರಿಗೆ Zee Kannada News Real Star Award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
ರೈತರಿಗೆಲ್ಲ ಅಂದರೆ ತುಂಬ ಕಷ್ಟಪಡೋದು, ಅವ್ರಿಗೆ ಬಿತ್ತನೆ ಮಾಡೋದು, ಎಲ್ಲದಕ್ಕೂ ಪೂರಕವಾದಂಥ ಕೃಷಿ ಉಪಕರಣಗಳನ್ನೆಲ್ಲ ತಯಾರು ಮಾಡಿ ಅವ್ರಿಗೆ ಸಹಾಯ ಆಗಲಿ ಅಂಥೇಳಿ ನಾವು ಮಾಡ್ತಾಯಿದ್ದೀವಿ. ನಮ್ಮನ್ನೆಲ್ಲ ಎಲ್ಲರಿಗೂ ಗುರ್ತ ಗುರುತು ಮಾಡಿ ತಾವೆಲ್ಲ ಪುರಸ್ಕಾರ ಕೊಡ್ತಾ ಇದ್ದೀರಿ. ನಮ್ಗೆ ತುಂಬ ಖುಷಿಯಾಗಿದೆ. ಅದಕ್ಕೆ ನಾನು ತುಂಬ ಧನ್ಯವಾದಗಳು ಹೇಳ್ತೀನಿ.
Thank you, thank you sir.
ಸಾವಿರದ ಒಂಬೈನೂರ ಮೂವತ್ತಾರರಿಂದ ಇವತ್ತಿನವರೆಗೂ ಕೂಡ, ಅಂದ್ರೆ ನಿಮ್ಮ ಮುಂದಿನ ತಲೆಮಾರು ಕೂಡ ರೈತರಿಗೆ ಬೇಕಾದಂತಹ ಕೃಷಿ ಉಪಕರಣಗಳನ್ನ, ಪರಿಕರಗಳನ್ನ ಕೊಡ್ತಾ ಬಂದಿದ್ದೀರಿ. ಹೇಗೆ ಆರಂಭ ಆಯ್ತು ಈ ಜರ್ನಿ ಸರ್?
ಮೇಡಮ್, ನಮ್ಮ ಅಜ್ಜನವರು ಅಂದರೆ ನಮ್ಮ ತಂದೆ ತಂದೆ
ಹ್ಮ್ ಹ್ಮ್
ನಮ್ಮ ತಂದೆ ಅಜ್ಜನವರಿಂದ ಸ್ಟಾರ್ಟ್ ಆಗಿತ್ತು ಮೇಡಮ್ ಇದು. ಅಂದರೆ ಫಿಫ್ ಹೌದು ಹೌದು ಮೇಡಮ್.
ನಿಮ್ ತಂದೆ ಅಜ್ಜನವರು. ಓಕೆ ಓಕೆ ಹಾ
ಅವರು ಮೊದಲು ಕಟ್ಟಿಗೆ ಕಟ್ಟಿಗೆಯಲ್ಲೆಲ್ಲ ಕೃಷಿ ಉಪಕರಣಗಳೆಲ್ಲ ತಯಾರು ಮಾಡಿ ರೈತರಿಗೆ ಸಹಾಯ ಆಗಲಿ ಅಂಥೇಳಿ ಎಲ್ಲ ಮಾಡ್ತಿದ್ರು ಮೇಡಮ್.
ಹ್ಮ್ ಹ್ಮ್ ಹ್ಮ್
ನಂತರ ನಮ್ಮ ತಂದೆ, ನಮ್ಮ ಅಜ್ಜ ಅವರು ಅವರೆಲ್ಲ ಅದನ್ನು ಮುಂದುವರ್ಸ್ಕೊಂತ ಬಂದರು.
ಹ್ಮ್ ಹ್ಮ್
ಅದಾದ ನಂತರ ನಮ್ಮ ತಂದೆಯವರು I B Gulagundi ಅಂಥೇಳಿ, ಮೊದಲು ನಮ್ಮ ಅಜ್ಜನವರು ಗುಳಗುಂದಿ ಬ್ರದರ್ಸ್ ಅಂತ ಮಾಡ್ತಾಯಿದ್ರು.
hmm ಹ್ಮ್
ಅವ್ರು ಮೂರು ಜನ ಬ್ರದರ್ಸ್ ಇದ್ದರು.
ಹಾ ಹಾ ಹಾ
ನಂತರ ನಮ್ಮ ತಂದೆ ಸಹೋದರರು ಆರು ಜನ ಸಹೋದರರು, ಅವರೆಲ್ಲ ಇದರಲ್ಲಿ ಬಂದರು ಮೇಡಮ್.
ಹ್ಮ್ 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 ಹ್ಮ್
ಅಲ್ಲಿಂದ ಮತ್ತು ನಮ್ಮ ತಂದೆಯವರು ಕಂಟಿನ್ಯೂ ಮಾಡಿದರು.
ಹ್ಮ್
ನಮ್ಮ ತಂದೆಯವ್ರಿಗೆ ನಾವು ಏಳು ಜನ ಮಕ್ಕಳು, ನಾವೆಲ್ಲ ಏಳು ಜನ ಇದರಲ್ಲೇ ಕೆಲಸ ಮಾಡ್ತಾಯಿದ್ವಿ ಮೇಡಮ್.
ಹ್ಮ್ ಓಕೆ
ಮತ್ತು ಈಗ ನಮ್ಮ ನಮ್ಮ ಮಕ್ಕಳು ಸಹ ಇದರಲ್ಲೇ ಇದು ಮಾಡ್ತಾ ಇದ್ದಾರೆ. ಅಂದರೆ ಇದು ಫಿಫ್ತ್ ಜನ್ರೇಷನ್ ಮೇಡಮ್. ಈಗ ಆಫೀಸಲ್ಲಿ ಅದಕ್ಕೂ ಮುಂಚೆ ಮಾಡ್ತಾ ಇದ್ರು.
ಅಂದ್ರೆ ಸಾವಿರದ ಒಂಬೈನೂರ ಮೂವತ್ತಾರಕ್ಕೂ ಮುಂಚೆ ಕಂಪನಿ ಅಂತ ಏನು ಮಾಡಿರ್ಲಿಲ್ಲ.
ಅದಕ್ಕೂ ಮುಂಚೆ ಮಾಡ್ತಾ ಇದ್ರು ಮೇಡಮ್. ಆಫೀಸಲ್ಲಿ ಇದು ಮಾಡ್ತಿರ್ಲಿಲ್ಲ. ಹಾಗೆ ರೈತರಿಗೆ ಪೂರಕವಾದಂಥ ಎಲ್ಲ ಉಪಕರಣಗಳನ್ನೆಲ್ಲ ತಯಾರು ಮಾಡ್ತಿದ್ರು ಕೊಡ್ತಿದ್ರು ಮೇಡಮ್.
ಅಂದ್ರೆ ನಿಮ್ಮ ತಂದೆಯವರ ಅಜ್ಜನ ಕಾಲದಲ್ಲಿ ಯಾವ ರೀತಿ ಉಪಕರಣಗಳನ್ನ ಕೊಡ್ತಿದ್ರು, ಹಂತ ಹಂತವಾಗಿ ಅದ್ ಹೆಂಗೆ ನೀವು ಚೇಂಜಸ್ ಮಾಡ್ಕೊಂಡ್ ಬಂದ್ರಿ, ಇದನ್ನ ಸ್ವಲ್ಪ ತಿಳಿಸ್ಕೊಡ್ಬೋದಾ?
ಮೊದಲು ಅಷ್ಟು ಅಧಿಕರಣ ಆಧುನೀಕರಣ ಇರಲಿಲ್ಲ ಮೇಡಮ್.
ಹೌದು.
ಟ್ರ್ಯಾಕ್ಟರ್ಸ್ಗಳಿಲ್ ಇರಲಿಲ್ಲ, ಎತ್ತುಗಳಿಂದೆಲ್ಲ ಉಳುಮೆ ಮಾಡ್ತಿದ್ರು.
ಉಳುಮೆ ಮಾಡ್ತಿದ್ರು.
ನಂತರ ಅದು ಕಟ್ಟಿಗೆಯಲ್ಲೆಲ್ಲ ಮಾಡ್ತಿದ್ರು ಮೇಡಮ್. ಕಟ್ಟಿಗೆಯಿಂದ ಎತ್ತುಗಳು ಎಳೆದು ಬಿತ್ತನೆ ಮಾಡುವಂಥದ್ದು, ಹರಗೋ ಕುಂಟೆ ಇವೆಲ್ಲಗಳನ್ನೆಲ್ಲ ಮಾಡ್ತಿದ್ರು ಮೇಡಮ್. ನಂತರ ಕ್ರಮೇಣ ಅದನ್ನು ಅಧಿಕರಣ ಆಧುನೀಕರಣ ಕಡೆ ಹೇಗೆ ಹೇಗೆ ಎಲ್ಲ ಬೇಡಿಕೆಗಳು ಮತ್ತು ರೈತರ ಕೆಲವೊಂದು ಅನುಭವಗಳನ್ನೆಲ್ಲ ತೊಗೊಂಡ್ಬಿಟ್ಟು ಅವರ ಸಲಹೆ ಸೂಚನೆಗಳನ್ನೆಲ್ಲ ತೊಗೊಂಡ್ಬಿಟ್ಟು ಸಾವಕಾಶ ಅದರಲ್ಲಿ ಇಂಪ್ರೂವ್ಮೆಂಟ್ ಮಾಡ್ತಾ ಅದನ್ನು ಸುಧಾರಣೆ ಮಾಡ್ತಾ ಮಾಡ್ತಾ ಈಗ ತುಂಬ ರೈತರು ಅಂದರೆ ಒಬ್ಬರು ಲೇಬರ್ಸ್ಗಳು ಇಲ್ಲದೆ ಕೆಲಸ ಮಾಡೋರ ಅವಶ್ಯಕತೆಯೇ ಇಲ್ಲ. ಟ್ರ್ಯಾಕ್ಟರ್ಗೆ ಅಟ್ಯಾಚ್ ಮಾಡಿಬಿಟ್ರೆ ಅದು ತನ್ ತಾನೇ ಬಿತ್ತತ್ತೆ, ಗೊಬ್ಬರನೂ ತಾನೇ ಹಾಕ್ಕೊಳ್ಳುತ್ತೆ. ಕರೆಕ್ಟ್ ಎಕ್ಸಾಕ್ಟ್ ಡಿಸ್ಟೆನ್ಸ್ಗೆ ಎಷ್ಟು ಡಿಸ್ಟೆನ್ಸ್ಗೆ ಒಂದು ಕಾಳು ಬೆಳಿಬೇಕು ಆ ಥರ. ಮತ್ತು ಕಾಳುಗಳು ವೇಸ್ಟ್ ಆಗಲ್ಲ ಮೇಡಮ್. ಬೀಜ ಗೊಬ್ಬರ ಎಲ್ಲ ಏನು ವೇಸ್ಟ್ ಆಗೋ ಥರ ಅಕ್ಯುರೇಟಾಗಿ ಕೆಲಸ ಮಾಡ್ಬೋದು. ಆ ಥರ ಈಗ ಮಾಡ್ತಾ ಇದ್ದೀವಿ ಮೇಡಮ್.
ಓಕೆ ಓಕೆ ಈಗ ಸಮಾಜ ಅನ್ನೋದು ಬೆಳೀತಾ ಇದೆ. ಬೆಳೀತಿದ್ದ ಸಂದರ್ಭದಲ್ಲಿ ಕೆಲವೊಮ್ಮೆ ವಿಜ್ಞಾನಿಗಳ ಬಗ್ಗೆ ಮಾತಾಡಬೇಕಾದ್ರೆ ಭೂಮಿ ಜೊತೆ ನಿಕಟವಾಗಿ ಸಂಬಂಧ ಹೊಂದಿರುವಂತ ರೈತನಿಗಿಂತ ಮಹಾವಿಜ್ಞಾನಿ ಬೇಕಂತ ಸಹಜವಾಗಿ ಮಾತಾಡ್ತಾರೆ. ಅಂದ್ರೆ ನೀವು ಯಾವುದೋ ಒಂದು ಹೊಸ ಯಂತ್ರವನ್ನ ತಯಾರು ಮಾಡಬೇಕು ಅನ್ನೋದಾದ್ರೆ, ಅದ್ರಲ್ಲೇನೋ ಹೊಸ ಒಂದು ಎಕ್ವಿಪ್ಮೆಂಟ್ ನ ಅಳವಡಿಸ್ಬೇಕು ಅನ್ನೋದಾದ್ರೆ ರೈತರಿಂದ ಸಲಹೆ ತಗೋತಿದ್ರ?
ಹೌದು ಮೇಡಮ್, ಹೌದು, ಖಂಡಿತವಾಗಿ. ರೈತರು ಈಗ ನಾನು ನನ್ನ ಒಂದು ವಿಚಾರ ಏನಂದ್ರೆ, ರೈತನೇ ವಿಜ್ಞಾನಿ, ನಾನಂದವನೇ ಅಜ್ಞಾನಿ. ಹಾ, ಅಂದ್ರೆ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಅಂಥೇಳಿ ಮೊದಲಿನೆಲ್ಲ ಹಿರಿಯರು ಹೇಳ್ಕೊಂಡು ಬಂದಿದ್ದಾರೆ. ಅದು ನೋಡ್ಲಿಕ್ಕೆ ಬೀಜ ಭೂಮಿಯಲ್ಲಿ ಹಾಕಿ ಗೊಬ್ಬರ ಹಾಕಿ ಬೆಳೆಸಿದ್ರೆ ಅದು ಬೆಳೀತದ ಅಂತಿದೆ. ಬಟ್ ಅದರಲ್ಲಿ ತುಂಬ ಯಾವ ಕಾಲ ಯಾವ ಟೈಮ್ಗೆ ಯಾವ ಬೀಜ ಹೇಗೆ ಬಿತ್ತಬೇಕು ಎಲ್ಲ ಅದರಲ್ಲಿ ತುಂಬ ಇದು ಇದೆ ಮೇಡಮ್. ಹೀಗಾಗಿ ಅದರಲ್ಲಿ ಈಗ ರೈತರಿಗೆ ಅಂದರೆ ವ್ಯವಸಾಯದಲ್ಲಿ ಏಕ್ದಮ್ ಪ್ಯೂರ್ ಇದು ಇರ್ತದೆ ಮೇಡಮ್. ಅಂದರೆ ಬೇರೆ ಬೇರೆ ಎಲ್ಲ ಕಸಬುಗಳಲ್ಲಿ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಬಹುದು, ಬಟ್ ಕೃಷಿಯಲ್ಲಿ ಮಾಡ್ಲಿಕ್ಕೆ ಆಗಲ್ಲ ಮೇಡಮ್. ಹೀಗಾಗಿ ಇದು ತುಂಬ ಅಂದರೆ ಈಗ ಬೇರೆ ಬೇರೆ ಎಲ್ಲ ಫೀಲ್ಡಲ್ಲಿ ಬೇರೆ ಬೇರೆ ಇಂಪ್ಲಿಮೆಂಟ್ಸ್ಗಳು, ಬೇರೆ ಬೇರೆ ಮಷಿನರಿಗಳು, ತುಂಬ ವಿಜ್ಞಾನಿಗಳೆಲ್ಲ ಬೇರೆ ಬೇರೆ ಥರ ಎಲ್ಲ ಇದು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಬಟ್ ಕೃಷಿಯಲ್ಲಿ ಅದು ಎಲ್ಲ ಇಡೀ ಜಗತ್ತಿನ ಎಲ್ಲ ಜನರಿಗೂ ಏನೈತಲ್ಲ ಊಟ ಹಾಕೋನೇ ರೈತ.
ಹ್ಮ್ ಅಲ್ವಾ?
ಹೀಗಾಗಿ ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ವಿಜ್ಞಾನಿಗಳಿರ್ಬಹುದು, ಬಾಹ್ಯಾಕಾಶಕ್ಕೆ ಹೋಗೋರೆಲ್ಲ ಇರಬಹುದು.
ಹ್ಮ್ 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 ಹ್ಮ್
ಬಟ್ ಎಲ್ಲರಿಗೂ ಸಲಹುವನೇ ರೈತ.
ಹೌದು, ಎಲ್ರಿಗೂ ಮೂರು ಹೊತ್ತು ಊಟ ಬೇಕೇ ಬೇಕು.
ರೈ ಹೌದು ಹೌದು ಮೇಡಮ್.
ಹ ಹ
ಹೀಗಾಗಿ ರೈತರಿಗೆ ಪೂರಕವಾದಂಥ ಎಲ್ಲ ಉಪಕರಣಗಳನ್ನು ನಾವು ಮಾಡಲಿಕ್ಕೆ ತುಂಬ ನಮಗೂ ಹೆಮ್ಮೆ ಆಗ್ತದೆ ಮೇಡಮ್.
ಆರಂಭದಲ್ಲಿ ಅವರ ಬದುಕು ಅಂತ ಹೇಳಿ ನಿಮ್ಮ ತಂದೆಯವರ ಅಜ್ಜ ಕೃಷಿ ಉಪಕರಣಗಳನ್ನ ಕೊಟ್ಟಿದ್ದಿರ್ಬೋದು, ಆದ್ರೆ ಮುಂದಿನ ತಲೆಮಾರು ಕೂಡ ಅದನ್ನೇ ಅಳವಡಿಸ್ಕೊಳ್ಳುತ್ತೆ ಅನ್ನೋದಾದ್ರೆ, ಅಂದ್ರೆ ಆ ರೈತರು, ಆ ರೈತರ ಬದುಕು, ಇದ್ರ ಮೇಲೆ ಒಂದು ಗೌರವ ಅನ್ನೋದು ನಿಮ್ಮ ಕುಟುಂಬಕ್ಕಿರೋದು ನನಗೆ ಗೊತ್ತಾಗ್ತಾ ಇದೆ.
ಹೌದು ಹೌದು ಮೇಡಮ್. ಹೌದು ಮೇಡಮ್. ಹೌದು ಹೌದು ಹೌದು
ಅಂದ್ರೆ ಸಹಜವಾಗಿ ಒಬ್ಬ ರೈತ ಅಥವಾ ಆ ಬದುಕನ್ನ ನಡೆಸ್ತಿದ್ದರು, ನಾನಂತೂ ಕಷ್ಟಪಟ್ಟೆ, ನನ್ನ ಮಕ್ಕಳಿಗೆ ಈ ಜೀವನ ಬೇಡ, ಈ ತರದ ಮನೋಭಾವ ಇರುತ್ತೆ.
ಹೌದು
ಬಟ್ ನಿಮ್ ಕುಟುಂಬದಲ್ಲಿ ಈಗ ನಿಮ್ಮ ನೆಕ್ಸ್ಟ್ ಜನರೇಷನ್ ಕೂಡ ಇದನ್ನ ಫಾಲೋ ಮಾಡ್ತಿದೆ ಅಂದ್ರೆ ಆ, ಯಾವ ವಿಶ್ವಾಸದಲ್ಲಿ ಅಂತ ಹೇಳಿ?
ಹೌದು ಮೇಡಮ್. ಹೌದು ಹೌದು. ಈಗ ನಾನು ಹೇಳಿದ್ನಲ್ಲ ಮೇಡಮ್, ಈಗ ರೈತ ಎಲ್ಲವನಿಗೂ ಸ ಎಲ್ಲರಿಗೂ ಸಲುಹವನೇ ಅವನು.
ಹ್ಮ್ ಹೌದು.
ಈಗ ರ ವ್ಯವಸಾಯದಲ್ಲಿ ಈಗ ಬೆ ಹೊಲದಲ್ಲಿ ಬಿತ್ತನೆ ಮಾಡಿರ್ತಾನೆ ರೈತ.
ಹ್ಮ್
ರೈತನು ಬಿತ್ತನೆ ಮಾಡಿದ ನಂತರ ಎಲ್ಲ ಬೆಳೆ ಬೆಳೆದು ಎಲ್ಲ ಇದಾಗಿರುತ್ತೆ.
ಹ್ಮ್
ಬೆಳೆದ ನಂತರ ಈಗ ಪ್ರಾಣಿಗಳು, ಈಗ ಓಪನ್ ಆಗಿ ಲ್ಯಾಂಡ್ ಇರ್ತದೆ, ಅದರಲ್ಲಿ ಬೆಳೆ ಬಂದ ನಂತರ ಪ್ರಾಣಿಗಳು, ಪಕ್ಷಿಗಳು ಎಲ್ಲ ತಿಂದು ಅದರಲ್ಲಿ ಎಲ್ಲ ಸಂಬಂಧಿಕರಿಗೆ, ಫ್ರೆಂಡ್ಸ್ಗೆಲ್ಲ ಕೊಟ್ಟು ಕೊನೆಗೆ ಉಳಿದಂಥ ಇದರಲ್ಲಿ ಅದನ್ನು ಮಾರಿಬಿಟ್ಟು ತನ್ನ ಜೀವನ ಮಾಡ್ತಾನೆ.
ಹ್ಮ್ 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 ನಿಜ.
ಹಾಂ, ಸೊ ಅದಕ್ಕೆ ಈಗ ನಮ್ಮ ಮಕ್ಕಳು, ನಾವು, ನಮ್ಮ ತಂದೆಯವರು, ನಮ್ಮ ಅಜ್ಜನವರು, ನಮ್ಮದು ಒಂದು ಏನಂದರೆ ನಾವು ಕೃಷಿಗಾಗಿ ಹೆಚ್ಚಿಂದು ಇದು ಕೊಡಬೇಕು, ಒತ್ತು ಕೊಟ್ಟು ಕೃಷಿ ರೈತರಿಗೆ ಏನೈತಲ್ಲ ಒಂದು ನಿಜವಾದ ಅವರು ದೇಶ ಸೇವೆ ಮಾಡೋರು ಮತ್ತು ಜಗತ್ತನ್ನು ಸಲಹುವವರು, ಅನ್ನದಾತ ಅಂಥೇಳಿ.
ಹ್ಮ್ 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 ಹೌದು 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 ಹೌದು.
ಅದಕ್ಕೆ ಆ ರ ಅನ್ನದಾತನಿಗೆ ನಾವು ಸಹಾಯ ಮಾಡಬೇಕು.
ಹ್ಮ್
ಈಗ ಈಗ ರೈತರಿಗೆ, ಈಗ ಇಂಜಿನಿಯರ್ಸ್ಗೆ ಎಲ್ಲರೂ ಕಣ್ಣೇ ಒಂದು ಹೆಣ್ಮಗಳು ಕೊಡಬೇಕಂದ್ರೆ, ಮದುವೆ ಮಾಡಿ ಕೊಡಬೇಕಾದ್ರೆ ಹಾಂ ಇಂಜಿನಿಯರ್ ಬೇಕು, ಸಾಫ್ಟ್ವೇರ್ ಇಂಜಿನಿಯರ್ ಬೇಕು, ಅಥವಾ ಇಂಜಿ ಡಾಕ್ಟರ್ ಇರಬೇಕು, ಅಥವಾ ನ್ಯಾಯಾಧೀಶರು ಇರಬೇಕು.
ಹ್ಮ್ ಹೌದು <laughs> ಹೌದು.
ಈ ಥರ ಎಲ್ಲರದ್ದು ಒಂದೊಂದು ಆಸೆ ಇರ್ತದೆ.
ಹ್ಮ್
ಈಗ ಈಗ ಸದ್ಯದ ವಾತಾವರಣ ನೋಡಿದರೆ ಕೃಷಿಕನಿಗೆ, ರೈತನಿಗೆ ಕನ್ಯೆ ಕೊಡಲಿಕ್ಕೆ ಯಾರು ಬರ್ತಾ ಇಲ್ಲ.
ಹ್ಮ್ ಹ್ಮ್
ಎಷ್ಟೋ ಜನ ನಮ್ಮ ಕನ್ಯೆ ಕೊಡ್ತಾ ಇಲ್ಲ ಅಂಥೇಳಿ ತುಂಬ ಇದು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಬಿತ್ತನೆ ಮಾಡಲಿಕ್ಕೆ ಅಂದರೆ ವ್ಯವಸಾಯ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಮೇಡಮ್.
ಹೌದೌದು, ಯಾಕಪ್ಪ ಬೇಕು ಈ ರೈತಾಪಿ ಜೀವನ ಅಂತೇಳಿ.
ಹ್ಞೂ ಅದಕ್ಕೆ ಈಗಿನ ಕಾಲದಲ್ಲಿ ರೈತನಿಗೆ
ಹ್ಮ್
ಜಾಸ್ತಿ ಇದು ಮಾಡ್ತಾ ಇಲ್ಲ.
ಹ್ಮ್.
ರೈತ ಎಲ್ಲನೂ ಇದು ಮಾಡೋದು, ರೈತ ಬೆಳೆಯನ್ನು ಬೆಳೆಯೋದು ಬಿಟ್ಟು ಬಿಟ್ಬಿಟ್ರೆ ಇಡೀ ಜಗತ್ತೇ ಉಪವಾಸ ಇರಬೇಕಾಗ್ತದೆ.
ಹ್ಮ್. ಹ್ಮ್. ನಿಜ.
ಸೊ ಅದಕ್ಕೆ ನಾವು ರೈತನಿಗೆ ಆದಷ್ಟು ಅವನಿಗೆ ಈಸಿ ಆಗಲಿ ಅವನ ಕೆಲಸ ಕಾರ್ಯ, ಈ ಸಲಕರಣೆಗಳನ್ನು ಬೇರೆ ಬೇರೆ ಉಪಕರಣಗಳು ಮಾಡೋದ್ರಿಂದ ಅವನಿಗೆ ಈಸಿ ಆಗ್ತದೆ, ಸುಲಭವಾಗಿ ಅವನು ಎಲ್ಲ ಇದು ಮಾಡ್ಬೋದು, ಬೆಳಿಬಹುದು ಅನ್ನೋದಕ್ಕೆ.
ಹ್ಮ್. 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 ಖಂಡಿತ ಖಂಡಿತ ಸರ್. ಈಗ ಆರಂಭದಲ್ಲಿ ಅಂದ್ರೆ ನಿಮ್ಮ ತಂದೆಯವರ ಅಜ್ಜನವರು, ನಿಮ್ಮ ಅಜ್ಜನವರು, ನಿಮ್ಮ ತಂದೆಯವರು ಅಂದ್ರೆ ವುಡ್ ಅಥವಾ ಮರವನ್ನ ಬಳಸ್ಕೊಂಡು ಮಾಡ್ತಾ ಇದ್ರಿ.
Yes madam. ಹೌದು ಹೌದು ಹೌದು.
ಅಂದ್ರೆ ಹೆಂಗೆ ಅಡ್ವಾನ್ಸ್ ಆಗಿ ನೀವು ಕಬ್ಬಣ ಬಳಸಿದ್ರ ಅಥವಾ ಯಾವ ತರ ಹೊಸ ಹೊಸ ಯೋಚನೆಗಳನ್ನ ಇಂಪ್ಲಿಮೆಂಟ್ ಮಾಡಿದ್ರಿ?
ಹಾಂ ಮೇಡಮ್, ಮೊದಲೆಲ್ಲ ಎತ್ತುಗಳಿಂದೆಲ್ಲ ಬಿತ್ತಿದ್ರು ಮೇಡಮ್.
ಹ್ಮ್ ಹ್ಮ್.
ಕ್ರಮೇಣ ಎತ್ತುಗಳು ನೇಗಿಲು, ಹಾಂ, ಈಗ ಎತ್ತುಗಳಿಗೆ ಜಾಸ್ತಿ ಈಗ ಎತ್ತುಗಳು ಬಳಸೋದ್ರಿಂದ
ಅಂದ್ರೆ ನೇಗ್ಲು ನೇಗ್ಲು ಎಲ್ಲ. ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಎಲ್ಲ ತುಂಬ ಎತ್ತುಗಳಿಗೆ ಮೇಂಟೈನ್ ಮಾಡಲಿಕ್ಕೆ
ಹ್ಮ್. ಶ್ರಮ ಜಾಸ್ತಿ, ಹ್ಮ್.
ಶ್ರಮ ಇದೆ. ಜನರು ಅದನ್ನೆಲ್ಲ ಕ್ಲೀನ್ ಮಾಡಬೇಕು, ಸಗಣಿ ತೆಗಿಬೇಕು, ಮತ್ತು ಅದಕ್ಕೆ ಮೇವು ಹಾಕಬೇಕು, ನೀರು ಕುಡಿಸ್ಬೇಕು, ಈ ಥರ ಶ್ರಮ ಮಾಡೋರು ತುಂಬ ಕಡಿಮೆ ಆಗಿಬಿಟ್ಟಿದ್ದಾರೆ ಮೇಡಮ್.
ಹ್ಮ್. ಹ್ಮ್. ಹ್ಮ್.
ಕ್ರಮೇಣ ಈಗ ಆಧುನೀಕರಣಕ್ಕೆಲ್ಲ ಬಂದು ಜನ ಈಗ ಕೃಷಿ ಮಾಡೋದು ಅಂದರೆ ಸುಲಭ ಅಲ್ಲ ಅಂಥೇಳಿ ತುಂಬ ಪರಿಶ್ರಮದ ಕೆಲಸ ಇದೆ ಮೇಡಮ್.
ಹ್ಮ್. ಹ್ಮ್. ಹ್ಮ್.
ಹೀಗಾಗಿ ಜನ ಅದ್ರ ಕಡೆ ಜಾಸ್ತಿ ಇದು ಮಾಡ್ತಾ ಇಲ್ಲ.
ಹ್ಮ್.
ಆಮೇಲೆ ಲೇಬರ್ಸು ಅಂದರೆ ಅದು ಕೃಷಿ ಕಾರ್ಮಿಕರ ಕೊರತೆಯಿಂದಾಗಿ ಜನ ಅದು ಮಾಡಲಿಕ್ಕೆಲ್ಲ ಬೇರೆ ಎಲ್ಲ ಮಾಡಲಿಕ್ಕೆ ಇದು ಮಾಡ್ತಾರೆ.
ನಿಜ.
ಈಸಿಯಾಗಿ, ಸುಲಭವಾಗಿ, ಆರಾಮಾಗಿ ಇರಬೇಕು, ಇದನ್ನೆಲ್ಲ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಹೀಗಾಗಿ ರೈತನಿಗೆ ಅನುಕೂಲ ಆಗ್ಬೇಕನ್ನೋದು ಕಾರಣಕ್ಕಾಗಿ ನಮ್ಮ ಅಜ್ಜನವರಾಗಲಿ ನಮ್ಮ ತಂದೆಯವರಾಗಲಿ ಕ್ರಮೇಣ ಈಗ ಟ್ರ್ಯಾಕ್ಟರ್ಸ್ಗಳು ಬಂದು ಪವರ್ ಟಿಲ್ಲರು ಈ ಥರ ಬೇರೆ ಬೇರೆ ಎಲ್ಲ ಇದು ಬಂದಿದ್ದರಿಂದ ಆ ಕಬ್ಬಣದಲ್ಲೆಲ್ಲ ನಾವು ಮಾಡ್ತಾ ಮಾಡ್ತಾ ಈಗ ಒಂದು ಲೆವೆಲ್ಗೆ ಬಂದಿದ್ದೀವಿ ಮೇಡಮ್.
ಹ್ಮ್. ಹ್ಮ್ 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 ಹ್ಮ್. ಹ್ಮ್. ಹ್ಮ್ ಹ್ಮ್. ಏನೇನ್ ಸಿಗುತ್ತೆ ಸರ್ ಉಪಕರಣಗಳು ನಿಮ್ಮಲ್ಲಿ?
ಉಪಕರಣಗಳಲ್ಲಿ ಈಗ ಮದ್ ಮುಂಚೆ ಅಂದರೆ ಸ್ಟಾರ್ಟಿಂಗಲ್ಲಿ ಈಗ ಒಂದು ಹೊಲ ಬಿತ್ತಿ ಬೆಳೆದು ಇದು ಮಾಡಬೇಕಾದ್ರೆ ಮೊದಲು ಲ್ಯಾಂಡ್ ಪ್ರಿಪ್ರೇಷನ್ ಅಂದರೆ ಭೂಮಿ ಉಳುಮೆ ಮಾಡಲಿಕ್ಕೆ ಭೂಮಿ ಸಿದ್ಧತೆ ಮಾ ಅಂದರೆ ಅದನ್ನು ಸರಿಯಾಗಿ ಸಮತಟ್ಟಾಕಿ ಸಮತಟ್ಟು ಮಾಡಬೇಕು.
ಹ್ಮ್. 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 ಸಮತಟ್ಟು ಮಾಡ್ಬೇಕು. ಹ್ಮ್. ಹ್ಮ್.
ಮತ್ತು ಅದರಲ್ಲಿ ಕಸ ಕಡ್ಡಿ ಅದೆಲ್ಲ ಇದ್ದದ್ದು ಸ್ವಚ್ಛ ಮಾಡಲಿಕ್ಕಾಗಿ ಅದಕ್ಕೆ ಹರಗೋ ಕುಂಟೆ ಅಂತ ಬರ್ತದೆ ರೀ ಮೇಡಮ್.
ಹ್ಮ್. ಹ್ಮ್. ಹ್ಮ್.
ಹರಗೋ ಕುಂಟೆ ಮತ್ತು ದಿಂಡಿನ ಕುಂಟೆ ಈ ಥರ ಅದು ಸಮತಟ್ಟು ನೆಲ ಸಮ ಸೆಟ್ ಮಾಡಲಿಕ್ಕೆ ದಿಂಡಿನ ಕುಂಟೆ ಅಂತ ಬರ್ತದೆ, ರೋಟಾವೇಟ್ರ್ ಅಂತ ಬರ್ತದೆ, ಕಲ್ಟಿವೇಟ್ರ್ ಅಂತ ಬರ್ತದೆ, ಲೆವ್ಲರ್ ಬ್ಲೇಡ್ ಅಂತ ಇರ್ತದೆ.
ಹ್ಮ್. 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 ಹ್ಮ್.
ಬ್ಲೇಡ್ ಹ್ಯಾರೋ ಅಥವಾ ಕುಂಟೆಗಳು ಎರಡು ಒಂದೇ ಅಂತಾರೆ ಮೇಡಮ್.
ಹ್ಮ್. ಹ್ಮ್. ಹ್ಮ್.
ಇವುಗಳಿಂದ ಭೂಮಿ ಸಿದ್ಧತೆ ಮಾಡಿಕೊಳ್ಳಿಕ್ಕೆ ಈ ಉಪಕರಣಗಳೆಲ್ಲ ಮಾಡ್ತೀವಿ ಮೇಡಮ್.
ಹ್ಮ್.
ನಂತರ ಇದಾದ ನಂತರ ನೇಗಿಲೂ ಇದೆ.
ಅಂದ್ರೆ ಅದನ್ನ ಟ್ರ್ಯಾಕ್ಟರ್ ಫಿಕ್ಸ್ ಮಾಡೋದು.
ಹೌದು, ಟ್ರ್ಯಾಕ್ಟರ್ ಫಿಕ್ಸ್ ಮಾಡೇ ಮಾಡೋದು ಮೇಡಮ್.
ಹ್ಮ್. ಅದು ಮಾಡ್ಕೊಂಡು ಹೋಗುತ್ತೆ. ಹ್ಮ್.
ಅದರ ಜೊತೆಗೆ ಮತ್ತು ಡೀಪಾಗಿ ಕ್ಲೀನ್ ಆಗಬೇಕಾದ್ರೆ ಭೂಮಿ ಅಂದರೆ ಸ್ವಲ್ಪ ಆಳವಾಗಿ ಕ್ಲೀನು ಅಂದರೆ ಒಂದು ಆರು ಇಂಚು ಅಥವಾ ಒಂದು ಫೀಟು ಈ ಥರ ಜಾಸ್ತಿ ಡೀಪಾಗಿ ಹೋಗ್ಬೇಕಾದ್ರೆ ನೇಗ್ಲನ್ನು ಉಪಯೋಗ ಮಾಡ್ತಾರೆ ಮೇಡಮ್.
ಹ್ಮ್. ಹ್ಮ್. ಎಷ್ಟು ಫೀಟು? ಆರು ಇಂಚು, ಒಂದ್ ಫೀಟ್ ಒಳಗೆ. ಹ್ಮ್. ಹ್ಮ್
ಹಾಂ, ನೇಗ್ಲದಲ್ಲಿ ಆ, ಬಲರಾಮ್ ನೇಗ್ಲ ಅಂತ ಬರುತ್ತೆ ಮೇಡಮ್, ಡಕ್ ಫುಟ್ ಕಲ್ಟಿವೇಟರ್ ಅಂತಾರೆ ಅದಕ್ಕೆ.
ಹ್ಮ್.
ಮತ್ತು ಈಗ three flow three bottom plough ಅಂತ ಬರ್ತದೆ ಮೇಡಮ್, ಎಂ ಬಿ ಫ್ಲೋ ಅಂತಾರೆ ಇಂಗ್ಲೀಷಲ್ಲಿ.
ಹ್ಮ್. ಹ್ಮ್.
ಹ್ಮ್ ಸಿಂಗಲ್ ಪಾಳ ನೇಗ್ಲು, ಡಬಲ್ ಪಾಳ, ಮೂರು ಪಾಳೆ, ನಾಲ್ಕು ಪಾಳ ನ- ನೇಗ್ಲುಗಳು ಅಂತ ಬರ್ತಾವೆ ಮೇಡಮ್.
ಹ್ಮ್. ಹ್ಮ್. ಹ್ಮ್.
ಅದರಲ್ಲಿ ಮತ್ತೆ ಮೊದಲೆಲ್ಲ ಫಿಕ್ಸ್ ಹೊಸಪೇಟೆ ರೆಂಟಿ ಅಂತ ಬರ್ತಿತ್ತು ಮೇಡಮ್.
ಹ್ಮ್ ಹ್ಮ್ ಹ್ಮ್
ಈಗ ಆ, ಇತ್ತಿತ್ತಲಾಗಿ ಎಲ್ಲ ಹೈಡ್ರೋಲಿಕ್ ರಿವರ್ಸಿಬಲ್ ಫ್ಲೋ ಅಂತ ಮಾಡಿದ್ದಾರೆ.
ಹ್ಮ್.
ಆ, ಮತ್ತೆ ಅದಕ್ಕೂ ಮುಂಚೆ ಮೆಕ್ಯಾನಿಕಲ್ ರಿವರ್ಸಿಬಲ್ ಫ್ಲೋ ಅಂತ ಹೇಳಿ, ಅಂದರೆ ಅದು ಈ ಹೊಳಸ್ಲಿಕ್ಕೆ ಅಂದರೆ ಒಂದು ಕಡೆಯಿಂದ ಮತ್ತೊಂದು ಕಡೆ ಅದು ರಿವರ್ಸ್ ಮಾಡಿ ಆ, ಅದು ಈಸಿಯಾಗಿ ಹರ ಆ, ನೇಗಿಲು ಹೊಡಿಲಿಕ್ಕೆಲ್ಲ ಈಸಿ ಆಗಲಿ ಅಂತ ಮಾಡಿದ್ದಾರೆ ಮೇಡಮ್.
ಹ್ಮ್. ಹ್ಮ್. ಹ್ಮ್ ಹ್ಮ್
ಅದರಲ್ಲಿ ಬೇರೆ ಬೇರೆ ಥರ ಇದಾವೆ ಮೇಡಮ್, ತುಂಬ ಇದು ಇದಾವೆ.
ಹ್ಮ್ ಹ್ಮ್ ಹ್ಮ್.
ಹೈಡ್ರೋಲಿಕ್ ಅಂತಂದರೆ ಈಗ ಟ್ರ್ಯಾಕ್ಟರಿಂದ ನಾವು ಆಟೋಮೆಟಿಕ್ ಆಗಿ ಚೇಂಜ್ ಮಾಡಿ ನಾವು ಹ- ಆ, ನೇಗಿಲ ಹೊಡಿಬಹುದು ಮೇಡಮ್.
ಹ್ಮ್. ಹ್ಮ್ ಹ್ಮ್ ಇದ್ರ ಜೊತೆಗೆ ಸರ್, ನಿಮ್ಮ ಈ ಜರ್ನಿಯಲ್ಲಿ ಈಗ ತಂದೆಯವರ ಅಜ್ಜನವರು, ತಂದೆಯವರು, ಅಜ್ಜ ಇದೆಲ್ಲ ಮಾಡ್ಕೊಂಬಂದ್ರು.
ಹಾಂ ಹಾಂ
ನೀವು ಈ ಫೀಲ್ಡಿಗೆ ಎಂಟ್ರಿ ಕೊಟ್ಟಾಗ ನಿಮಗೇನಾದ್ರೂ ಸವಾಲು ಅಂತ ಅನ್ನಿಸ್ತಾ?
ಇಲ್ಲ ಮೇಡಮ್, ಇದು ನಮ್ಮ ಎಲ್ಲ ಮೊದಲಿಂದ ರಕ್ತಗತವಾಗಿ ನಾವು ರೈತರಿಗೆ ಹಾಂ ಇದು ಮಾಡ್ತಾ ಬಂದಿದ್ದೀವಿ ಮೇಡಮ್.
ಬಂದಿದೆ. ಹಾ. ಹ್ಮ್.
ಆ್ಯಕ್ಚುಲಿ ನಾನು ಕಲ್ತಿರೋದು ಡಿಪ್ಲೊಮಾ ಸಿವಿಲ್ ಇಂಜಿನಿಯರಿಂಗ್ ಮಾಡಿದ್ದೆ.
ಓಕೆ ಹಾ.
ಸೊ ನನಗೆ ಮೆಕ್ಯಾನಿಕಲಲ್ಲಿ ಹಾಕಬೇಕು, ಮೆಕ್ಯಾನಿಕಲ್ ಇಂಜಿನಿಯರಿಂಗಲ್ಲಿ ಹಾಕಬೇಕಂತೂ ನನ್ನ ತಂದೆ ಮತ್ತು ನನ್ನ ಸಹೋದರರೆಲ್ಲ, ಹಿರಿಯ ಸಹೋದರರು ತುಂಬ ಪ್ರಯತ್ನ ಮಾಡಿದರು.
ಹಾ. ಹ್ಮ್.
ಬಟ್ ನನಗೆ ಅದರಲ್ಲಿ ಇಂಟ್ರೆಸ್ಟ್ ಇರಲಿಲ್ಲ ಈ ಫೀಲ್ಡಲ್ಲಿ ಮಾಡಬೇಕಂತ ಬಿಗಿನಿಂಗಲ್ಲಿ ನನಗೆ.
<laughs> ಓಕೆ.
ನಂತರ ನಾನು ಬೇರೆ ಫೀಲ್ಡಲ್ಲಿ ಕೆಲಸ ಮಾಡಬೇಕಂತ, ಎಲ್ಲರೂ ಇದರಲ್ಲೇ ಮಾಡ್ತಾ ಇದ್ದಾರೆ, ನಾನು ಬೇರೆ ಫೀಲ್ಡಲ್ಲಿ ಮಾಡಬೇಕಂತ ಆಸೆ ಇತ್ತು.
ಹೌದು. ಹಾ.
ತುಂಬ ಜನ ಪ್ರಯತ್ನ ಮಾಡಿದರು, ದೊಡ್ಡ ದೊಡ್ಡ ಎಲ್ಲ ನಮಗೆ ಪರಿಚಯ ಇದ್ದವರೆಲ್ಲ.
ಹಾ. ಹಾ.
ನನಗೇನೋ ಅದು ಬೇಡ ಅನಿಸಿತ್ತು.
ಹಾ, ಏನಾದ್ರೂ ಬೇರೆ ಮಾಡ್ಲೇಬೇಕು ಅಂತ.
ನಂತರ ಹೌದು, ಏನೋ ಮಾಡಬೇಕು ಅಂಥೇಳಿ ನಾನು ಸಿವಿಲ್ ಇಂಜಿನಿಯರಿಂಗ್ ಮಾಡಿದ್ದೆ.
ಹಾ. ಹಾ. ಹ್ಮ್.
ನಂತರ ನಾನು ನಮ್ಮ ಬ್ರದರ್ಸು, ನಮ್ಮ ತಂದೆಯವರು ತುಂಬ ಕಷ್ಟಪಡ್ತಾಯಿದ್ರು.
ಹ್ಮ್. ಹ್ಮ್.
ಇದಕ್ಕೆ ಒಂದು ಏನೋ ಒಂದು ಒಂದು ಲೆವೆಲ್ಗೆ ತಂದು ಮುಟ್ಟಿಸ್ಬೇಕಂಥೇಳಿ ನಾನು ಡಿಸೈಡ್ ಮಾಡಿ, ನಂತರ ಒಂದು ಟೈಮ್ ಹೀಗೆ ಬಂತು, ನಾನು ಇದನ್ನು ಮಾಡಲೇಬೇಕು, ಇದು ಬಿಟ್ಟರೆ ಬೇರೆ ಇದಾಗಲ್ಲ ಅಂಥೇಳಿ ನನಗೆ ಆ ಒಂದು ಸನ್ನಿವೇಶ ಬಂದಾಗ ಬೇರೆ ಈಗ ನಾನು ಸಿವಿಲ್ ಲೈನ್ ಬಿಟ್ಟು ಟೂ ತೌಸಂಡಲ್ಲಿ ಇದು ಬೇಡ, ನಾನು ಇದನ್ನೇ ಕಂಟಿನ್ಯೂ ಮಾಡೋನು, ಇದರಲ್ಲಿ ಇಂಪ್ರೂವ್ಮೆಂಟ್ ಮಾಡೋನು ಅಂಥೇಳಿ ತುಂಬ ಅದನ್ನು ಒಂದು ಲೆವೆಲ್ಗೆ ತಂದಿದ್ದೀವಿ ಮೇಡಮ್.
ಹ್ಮ್. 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 ಹಾ. ಹಾ. ಹ್ಮ್. ಹ್ಮ್. ಸರಿ, ಈಗ ರೈತರ ಹತ್ರ ಸಲಹೆ ತಗೊಂಡು ಹಾ ಈ ಸತಿ ಒಂದು ಏನೋ ಉಪಕರಣ ತಂದಿದೀವಿ, ಇದನ್ನ ಅಪ್ಗ್ರೇಡ್ ಮಾಡೋದು ಬೇರೆ.
ಹೌದು ಹೌದು
ಈಗ ಏನೋ ಒಂದು ಹೊಸ ತರಬೇಕು ಅನ್ನೋದಾದ್ರೆ ರಿಸರ್ಚ್ಗಳಾಗ್ಬೇಕಲ್ಲ, ಅಥವಾ ವಿದೇಶದಲ್ಲಿ ಹೆಂಗ್ ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ ಅಥವಾ ಬೇರೆ ರಾಜ್ಯದಲ್ಲಿ ಹೆಂಗ್ ಮಾಡ್ತಿದ್ದಾರೆ, ಈ ತರದೆಲ್ಲ ರಿಸರ್ಚ್ಗಳು ಮಾಡ್ತಿದ್ರಾ?
ಹೌದು ಹೌದು ಮೇಡಮ್. ಹೌದು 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 ಮೇಡಮ್, ಹೌದು ಹೌದು ಮೇಡಮ್, ಈಗಲೂ ಮಾಡ್ತಾ ಇದ್ದೀವಿ ನಾವು.
ಹ್ಮ್.
ಪ್ರತಿದಿನ ಇದರಲ್ಲೇ ನಮಗೆ ಇದು ನಮಗೆ ಹೌದು ಮೇಡಮ್, ಇದೇ ಅನ್ನ ಕೊಡೋದು ನಮಗೆ.
ಮುಳುಗ್ ಹೋಗ್ಬಿಟ್ಟಿದ್ದೀರಿ. ಹಾ.
ಹೀಗಾಗಿ ಎಲ್ಲ ಪ್ರತಿಯೊಬ್ಬರು ರೈತರಿಗೆ ಬಂದ ತಕ್ಷಣ ಸುಮಾರು ವರ್ಷಗಳ ನಂತರ ನಮ್ಮ ಹತ್ರ ಬಂದಾಗ ನಾವು ಅದಕ್ಕಾಗಿಯೇ ಒಂದು ಇದು ಮಾಡಿದ್ದೀವಿ ಮೇಡಮ್, ಒಂದು ಚಂಬರ್ ಮಾಡಿದ್ವಿ.
ಹ್ಮ್. ಹ್ಮ್.
ಅವ್ರು ಬಂದ ನಂತರ ಇದರಲ್ಲಿ ಮತ್ತೇನು ಇಂಪ್ರೂವ್ಮೆಂಟ್ ಮಾಡಬೇಕು, ಏನು ಸುಧಾರಣೆ ಮಾಡಬೇಕು, ರೈತರಿಗೆ ಇನ್ನೂ ನಾವು ಒಳ್ಳೆಯ ಇದು ಸರ್ವಿಸ್ ಕೊಡಬೇಕು, ಇನ್ನೂ ಇದರಲ್ಲಿ ಹೆಚ್ಚಿಂದು ಇದು ಮಾಡಬೇಕು ಅಂಥೇಳಿ ಆರ್ ಆ್ಯಂಡ್ ಡಿ ಡಿಪಾರ್ಟ್ಮೆಂಟ್ ಅದನ್ನು ಒಂದು ಇದನ್ನೇ ಮಾಡಿದ್ದೀವಿ.
ಹ್ಮ್. ಹೌದು. ಹ್ಮ್. ಹ್ಮ್. ಹ್ಮ್.
ನಮ್ಮ ದೊಡ್ಡ ಬ್ರದರು ಮತ್ತು ನಮ್ಮ ಸಣ್ಣ ಬ್ರದರ್ ಒಬ್ಬರು ಇದ್ದಾರೆ, ಅವರು ತುಂಬ ಇದರಲ್ಲಿ ಪಳಗಿಸ್ಕೊಂಡಿದ್ದಾರೆ ಮೇಡಮ್.
ಹ್ಮ್. ಹ್ಮ್.
ಹಾಂ ಹಾಂ ಹೀಗಾಗಿ ಪ್ರತಿದಿನ ಚೇಂಜಸ್ ಮಾಡ್ತಾ ಇರ್ತೀವಿ.
ಹೌದೌದೌದು. ಹಾ.
ಪ್ರತಿ ಮೂರು ತಿಂಗಳ ಆರು ತಿಂಗ್ಳಕ್ಕೆ ಒಂದ್ಸಲ ಹೊಸ ವರ್ಷನ್, ಅಂದರೆ ಈಗ ಒಂದು ಬಿತ್ತನೆ ಮಷೀನ್ ಇದೆ, ಅದಕ್ಕೆ ಮತ್ತೆ ಈಗ ಅದಕ್ಕೆ ಬಿತ್ ಬೀಜ ಅಂದರೆ ಜೋಳದ್ದು ಒಂದು ಹಲರ್ ಅಂತ ಬರುತ್ತೆ ಮೇಡಮ್, ಅದು ರೋಲರ್ ಬರ್ತಿದೆ ಈ ಥರ ರೌಂಡಾಗಿ, ಅದರಲ್ಲಿ ಹೋಲ್ಸ್ಗಳಿರ್ತಾವೆ, ಅದು ಚೇಂಜ್ ಮಾಡಬೇಕು.
ಹಾ. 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 ಹಾ, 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 ಹಾ. ಹ್ಮ್.
ಈಗ ಜೋಳ ಬಿತ್ತಬೇಕಂದ್ರೆ ಅದಕ್ಕೊಂದು ಹಾಲರ್ ಹಾಕಬೇಕು, ಮತ್ತು ಗೋವಿನ ಜೋಳ ಹಾಕಬೇಕಂದ್ರೆ ಅದರದ್ದು ಇದು ಬರ್ತದೆ, ಕಡ್ಲಿಗೆ ಬೇರೆ, ಹೆಸರಿಗೆ ಬೇರೆ, ಸೋಯಾಬೀನ್ಗೆ ಬೇರೆ, ಈ ಥರ ರಾಗಿಗೆ ಬೇರೆ.
ಹ್ಮ್. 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 ಹ್ಮ್.
ಈಗ ಅದನ್ನು ಚೇಂಜ್ ಮಾಡ್ಬೇಕು ಅಂತಂದರೆ ಒಂದು ನಟ್ಟು ಬಿಚ್ಚಿ ಮತ್ತೆ ತೆಗಿಬೇಕಾಗ್ತಿತ್ತು ಮೇಡಮ್.
ಹ್ಮ್, ಹ್ಮ್, ಹ್ಮ್.
ಈಗ ಅದನ್ನು ಅದರಲ್ಲಿ ಮತ್ತೆ ಸಣ್ಣ ದೊಡ್ಡದು ಅಂದರೆ ಜಾಸ್ತಿ ಅಂದರೆ ಡಿಸ್ಟೆನ್ಸು ಕಡಿಮೆ ಡಿಸ್ಟೆನ್ಸ್ಗೆ ಜಾಸ್ತಿ ಡಿಸ್ಟೆನ್ಸ್ಗೆ ಮಾಡ್ಕೊಳ್ಳಿಕ್ಕೆ ಅದನ್ನು ಮತ್ತೆ ಇಂಪ್ರೂವ್ಮೆಂಟ್ ಮಾಡಿದ್ವಿ.
ಹ್ಮ್. ಹ್ಮ್.
ಮತ್ತು ಅದರಲ್ಲಿ ಗೇರ್ ಸಿಸ್ಟಮ್ ಮಾಡಿದ್ವಿ, ಬೇರೆ ಬೇರೆ ಮಾಡಲ್ಸ್ ಎಲ್ಲ ಹಾಗೆ ಕ್ರಮೇಣ ಚೇಂಜ್ ಮಾಡ್ತಾ ಇದ್ದೀವಿ.
ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್.
ಇನ್ನೂ ತುಂಬ ನಮ್ಮಲ್ಲಿ ಇದು ಇದಾವೆ ಮೇಡಮ್.
ಹ್ಮ್.
ಈಗ ಏನಾಗ್ತಾ ಇದೆ ಅಂದರೆ, ನಾವು ಆ ಮಷೀನ್ ತಯಾರಿ ಮಾಡಿದ ತಕ್ಷಣವೇ ಬೇರೆದವರು ರೈತರ ಕಡೆಯೋ ಅಥವಾ ಬೇರೆ ಯಾರಾದರೂ ಬೇರೆ ಯಾರ್ಯಾರ ಜೊತೆಗೆ ಖರೀದಿ ಮಾಡಿಕೊಂಡು ಆ ಮಷೀನು ಕಾಪಿ ಮಾಡಿ ಇದು ಮಾಡಿಬಿಡ್ತಾರೆ ಮೇಡಮ್.
ಹ್ಮ್. ಹ್ಮ್. ಕರೆಕ್ಟ್, ಕರೆಕ್ಟ್.
ಹೀಗಾಗಿ ನಾವು ಪ್ರತಿ ಮೂರು ತಿಂಗಳ ಆರು ತಿಂಗಳಕ್ಕೊಂದ್ಸಲ ಇಂಪ್ರೂವ್ಮೆಂಟ್ ಅಂದರೆ ಚೇಂಜಸ್ ಮಾಡ್ತಾ ಇದು ಮಾಡ್ತಾ ಇದ್ದೀವಿ ಮೇಡಮ್.
ಹಾ. ಹ್ಮ್.
ಅಂದರೆ ನಮ್ಮ ಜೊತೆಗೆ ಜೊತೆಗೆ ಯಾರೂ ಬೇರೆ ಕಾಂಪೀಟ್ ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅದರಲ್ಲಿ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದೀವಿ ಮೇಡಮ್.
ಸೂಪರ್, ಸೂಪರ್. ಹಾ. ಹ್ಮ್, ಹ್ಮ್. ಹ್ಮ್. ಸೂಪರ್ ಸರ್, ಈಗ ಸಪ್ಲೈ ಎಲ್ಲೆಲ್ಲಿ ಅಂದ್ರೆ ಕರ್ನಾಟಕ ಮಾತ್ರನಾ, ಬೇರೆ ರಾಜ್ಯಗಳಿಗೆ ತಲುಪ್ತಿದ್ಯಾ ಹೇಗೆ?
ಹಾಂ ಹಾಂ ಕರ್ನಾಟಕದಲ್ಲಿ ತುಂಬ ಕಡೆ ಎಲ್ಲ ಕಡೆ ಆಲ್ಮೋಸ್ಟ್ ಎಲ್ಲ ಡಿಸ್ಟಿಕಲ್ಲೇ ಕೊಡ್ತಾ ಇದ್ದೀವಿ ಮೇಡಮ್, ಕವರ್ ಆಗಿದೆ.
ಕವರ್ ಆಗಿದೆ. ಹ್ಮ್.
ಜೊತೆಗೆ ತೆಲಂಗಾಣ, ಆಂಧ್ರ ಪ್ರದೇಶ ಮತ್ತು ಮಹಾರಾಷ್ಟ್ರದಿಂದ ತುಂಬ ಬೇಡಿಕೆ ಇದೆ ಮೇಡಮ್.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಅದಲ್ಲದೆ ನಾರ್ತಲ್ಲಿ ಛತ್ತೀಸ್ಗಢ, ಗುಜರಾತ್, ರಾಜಸ್ಥಾನ, ಉತ್ತರ ಪ್ರದೇಶ ಈ ಕಡೆಯಿಂದ ತುಂಬ ಬೇಡಿಕೆ ಇದೆ.
ಓ ಹ್ಮ್, ಹ್ಮ್. ಹ್ಮ್. ಹ್ಮ್.
ಬಟ್ ನಾವು ಇಲ್ಲಿ ಕರ್ನಾಟಕದಲ್ಲೇ ಸಪ್ಲೈ ಮಾಡ್ಲಿಕ್ಕೆ ಆಗ್ತಾಯಿಲ್ಲ. ಮೊದಲು ನಮ್ಮ ರಾಜ್ಯದಲ್ಲಿ ಎಲ್ಲ ಸರಿಯಾಗಿ ಕೊಟ್ಟು ಆಮೇಲೆ ಇದು ಮಾಡೋಣ ಅಂತ ಈಗ ನೇಬರಿಂಗ್ ಸ್ಟೇಟ್ಸಲ್ಲೆಲ್ಲ ಕೊಡ್ತಾ ಇದ್ದೀವಿ ಮೇಡಮ್, ತುಂಬ ಎಲ್ಲ ಕಡೆಯೂ ಕೊಡ್ತಾ ಇದ್ದೀವಿ.
ಹ್ಮ್, ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್. ಬಟ್ ಇದು ಸ್ಟೇಟ್ ಟು ಸ್ಟೇಟ್ ಅಂದ್ರೆ ಡೆಲಿವರಿ ಟ್ರಾನ್ಸ್ಪೋರ್ಟೇಷನ್?
ಹಾಂ, ಎಲ್ಲ ಕಡೆ ನಾವು ಡೈರೆಕ್ಟಾಗಿ ಹೌದು ಕೊಡ್ತಾ ಇದ್ದೀವಿ ಮೇಡಮ್.
ಹಾ
ಈಗ ಬಿಹಾರ ಆಯ್ತು, ಛತ್ತೀಸ್ಗಢ ಆ ಕಡೆ ಎಲ್ಲ ನಾವು ಆಲ್ಮೋಸ್ಟ್ ಎಲ್ಲ ಕಡೆನೂ ಕೊಡ್ತಾ ಇದ್ದೀವಿ ಮೇಡಮ್.
ಹ್ಮ್
ಒಡಿಸ್ಸಾಗೆ ಕೊಟ್ಟಿದ್ದೀವಿ ಮೇಡಮ್, ಎಲ್ಲ ಕಡೆ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಟ್ರಾನ್ಸ್ಪೋರ್ಟೇಷನದ್ದು ಏನು ತೊಂದರೆ ಇಲ್ಲ ಮೇಡಮ್. ಈಗಿನ ಕಾಲದಲ್ಲಿ ಟ್ರಾನ್ಸ್ಪೋರ್ಟೇಷನ್ದೆಲ್ಲ ಫೆಸಿಲಿಟಿ ಇದೆ.
ಹ್ಮ್ ಹೌದೌದು. ಹ್ಮ್
ನಮ್ಮದೇ ಆದಂಥವು ವೆಹಿಕಲ್ಸ್ ಇದ್ದಾವೆ ಮೇಡಮ್.
ಹ್ಮ್ ಹ್ಮ್
ಅವರು ಫೋನ್ ಮಾಡಿದರೆ ಸಾಕು, ಅವ್ರ ಮನೆದು ಬಾಗಿಲವರೆಗೆ ನಾವು ಕೊಡ್ತಾ ಇದ್ದೀವಿ.
ಹ್ಮ್ Super, door ಡೆಲಿವರಿ.
ಹಾಂ ಹೌದು. ಇದರ ಜೊತೆಗೆ ಮತ್ತೆ ಗೌರ್ಮೆಂಟಿಂದನೂ ಫೆಸಿಲಿಟಿ ಇದಾವೆ ಮೇಡಮ್.
ಹಾ
ಸರ್ಕಾರ ಇದಕ್ಕೆ ಜನರಲ್ ಕೆಟಗರಿಯವರಿಗೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಕೊಡ್ತಾ ಇದೆ.
ಸೂಪರ್.
ಮತ್ತು ಎಸ್ ಸಿ ಎಸ್ ಟಿ ಅವರಿಗೆಲ್ಲ ಅವ್ರಿಗೆ ನೈಂಟಿ ಪರ್ಸೆಂಟ್ ಸಬ್ಸಿಡಿ ಇದೆ ಮೇಡಮ್.
ಹ್ಮ್ ಹೌದು ಹೌದು, ಇದ್ರ ಸದುಪಯೋಗ ಪಡಿಸ್ಕೋಬೇಕು.
ಹಾಂ ಮೇಡಮ್, ಹೌದು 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 ಮೇಡಮ್, ಹೌದು.
ಎಷ್ಟೋ ರೈತರಿಗೆ ಇದು ಮಾಹಿತಿನೇ ಇರಲ್ಲ. ಹ್ಮ್ ಹ್ಮ್ ಸರ್, ಈಗ ನಿಮ್ಮ ಜರ್ನಿಯಲ್ಲಿ ನಿಮಗೆ ಯಾರೆಲ್ಲ ಸಹಕಾರ ಕೊಟ್ಟಿದ್ದಾರೆ, ಯಾರನ್ನ ನೆನಪಿಸ್ಕೋತೀರಿ ಈ ಸಂದರ್ಭದಲ್ಲಿ?
ಹಾಂ ಮೇಡಮ್, ನಮಗೆ ನಾವು ತುಂಬ ಬಡತನದಿಂದ ಬಂದಿದ್ವಿ ಮೇಡಮ್.
ಹ್ಮ್
ಅದು ನಮ್ಮದು ಬಿಗಿನಿಂಗಿಂದ ನಾ ತಾವು ತಮ್ಗೆ ಹೇಳಿದೆ ನಾನು ಫಿಫ್ತ್ ಫಿಫ್ತ್ ಜನ್ರೇಷನ್.
ಹ್ಮ್
ಈಗ ಆಫೀಸಿಲಿ ನಾವು ನಮಗೆ ಕಡೆ ಇರುವಂಥ ರಿಕಾರ್ಡಿನ ಪ್ರಕಾರ ಒಂದು ಫಿಫ್ತ್ ಜನ್ರೇಷನ್ ನಮ್ಮದು.
ಹ್ಮ್ ಹ್ಮ್ ಹ್ಮ್
ಈವರೆಗೆ ನಮ್ಗೆ ಸ್ವಂತ ಮನೆ ಅನ್ನೋದಿಲ್ಲ.
ಹ್ಮ್
ನಮ್ಮದು ನಮ್ಮ ದೇಶಕ್ಕಾಗಿ, ನಮ್ಮ ದೇಶದ ಎಲ್ಲ ರೈತ ಬಾಂಧವರಿಗೆಲ್ಲ ನಾವು ಸೇವೆ ಮಾಡಬೇಕು.
ಹ್ಮ್ ಹ್ಮ್
ಸೇವೆ ಮನೋಭಾವನೆ ನಮ್ಮ ನಿಸ್ವಾರ್ಥ ಸೇವೆ, ಇದು ನಮ್ಮದು ಇಂಟೆನ್ಷನ್ ಇದೆ ಮೇಡಮ್.
ಹ್ಮ್ Super sir.
ಇದರಲ್ಲಿ ನಮಗೆ ತುಂಬ ಜನ ಈಗೆಲ್ಲ ನೋಡಿದರೆ ಆ ಕೋಮುಗಳು, ಕೋಮು ಗಲಭೆ ಅದು ಇದು ಅಂಥೇಳಿ ಜಾತಿದೊಂದು ತುಂಬ ಇದು ಆಗ್ತಾ ಇದೆ.
ಹೌದು ಹೌದು,
ಬಟ್ ನಮ್ಮಲ್ಲಿ ಹಳ್ಳಿಯಲ್ಲಿ ಯಾವುದೇ ಜಾತಿಯಿಂದ ಇರಲಿ ಎಲ್ಲರೂ ಕಾಕ, ದೊಡ್ಡಪ್ಪ, ಈ ಥರ ಮಾಮ, ಈ ಥರ ನಾನು ನಡೆದು ಬಂದೀವಿ.
ನಿಜ ಸರ್. ಹ್ಮ್
ಆ್ಯಕ್ಚುಲಿ ನಾವು ಗದಗ ಡಿ ಜಿಲ್ಲೆ ಗದಗಿನವರೇ.
ಹ್ಮ್ ಹ್ಮ್ ಹ್ಮ್
ನಾವು ಸಿಟೀಲಿದ್ದರೂ ನಾವು ನಮ್ಮ ತನ್ ತಾಯಿ ತವರು ಮನೆ ಅಣ್ಣಿಗೇರಿ, ಧಾರವಾಡ ಡಿಸ್ಟಿಕ್ ಅಣ್ಣಿಗೇರಿ ತಾಲೂಕಿನವರು.
ಹ್ಮ್ ಹ್ಮ್
ಅಲ್ಲಿ ಹೋದ ನಂತರ ನಮಗೆ ಹಳ್ಳಿ ಜೀವನ ತುಂಬ ಇಷ್ಟ ಆಗಿ ನಾವು ರೈತರಿಗೆ ಸೇವೆ, ನಮ್ಮ ಹೊಲಗಳು ತುಂಬ ಮೊದಲೆಲ್ಲ ಇದ್ದವು, ಬಟ್ ನಾವು ಅದರಲ್ಲಿ ಇಂಟ್ರೆಸ್ಟ್ ಕೊಟ್ಟಿರಲಿಲ್ಲ.
ಹ್ಮ್
ನಮ್ಮ ತಂದೆ ಸಹೋದರಿಗೆಲ್ಲ ಅದು ಎಲ್ಲ ಹೊಲಗಳು ಕೊಟ್ಟು ನಾವು ವಾಪಸ್ ನಮ್ಮ ತಾಯಿ ತವ್ರ ಮನೆಗೆಲ್ಲ ಅಲ್ಲಿ ಹೋಗಿ ನೋಡಿ ಅಲ್ಲಿದೆಲ್ಲ ನೋಡಿಬಿಟ್ಟು ಎಷ್ಟು ಅನ್ಯೋನ್ಯತವಾಗಿ ಬಾಂಧವ್ಯದಿಂದ ಇರ್ತಾರೆ ಅಂಥೇಳಿ ನಮ್ಗೆ ಆ ಹಳ್ಳಿ ಜೀವನ ತುಂಬ ಒಂದು ಇದು ಆಗಿ ನಾವು ರೈತರಿಗಾಗಿ ನಮ್ಮ ಜೀವನವನ್ನು ಮುಡಿಪಾಗಿ ಇಡಬೇಕು, ನಮ್ಮ ದೇಶಕ್ಕಾಗಿ ಒಂದು ಏನೋ ಮಾಡಬೇಕು.
ಬಿಟ್ಕೊಟ್ಟಿದ್ರಿ. ಹ್ಮ್ ಹೌದು ಹೌದು ಹೌದು.
ಈಗೆಲ್ಲ ಪ್ರಾಣಿ ಪಕ್ಷಿಗಳು ಬದುಕ್ತವೆ, ತಿಂತವೆ, ಉಣ್ತವೆ, ಒಂದಿನ ಸತ್ತು ಹೋಗ್ತವೆ, ಅದಕ್ಕೆ ಯಾರು ಇದು ಮಾಡಲ್ಲ.
ಹ್ಮ್ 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 ಹ್ಮ್
ಬಟ್ ನಾವು ಆ ಥರ ಬದುಕಿದರೆ
ಏನ್ ಪ್ರಯೋಜನ? ಹೌದು.
ನಾವು ಬೆಳೆದು ತಿಂದು ಉಂಡು ಮಜಾ ಮಾಡಿ ಹೋಗೋದ್ರಿಂದ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಒಂದು ಮಾದರಿಯಾಗಿ ಎಲ್ಲರಿಗೂ ಒಂದು ಇದು ಮಾಡಬೇಕು, ರೈತ ಎಲ್ಲರಿಗೂ ಸಲ್ಲುವಂಥ ರೈತನಿಗೆ ನಾವು ಒಂದು ಸೇವೆ ಮಾಡಬೇಕು ಅನ್ನೋ ರೈತ ಸೇವಾ ಮನೋಭಾವದಿಂದ ಮಾಡ್ತಾಯಿದ್ದೀವಿ.
ಹ್ಮ್ ನಿಮ್ಮ ಸೇವಾ ಕಾರ್ಯಗಳು ಅಂದ್ರೆ ಸರ್, ಇವತ್ತು ಕೃಷಿ ಚಟುವಟಿಕೆಗೆ ಬೇಕಾದಂತ ಉಪಕರಣಗಳನ್ನು ಕೊಡ್ತೀರಿ ಅಂದ್ರೇನೆ ಅದು ಮಹಾ ಸೇವೆ. ಇದ್ರ ಜೊತೆಗೆ ಬಡ ಮಕ್ಕಳ ಓದಿಗೆ ಸಹಾಯ ಮಾಡ್ತೀರಿ.
ಹೌದು ಮೇಡಮ್, ಹೌದು ಹೌದು ಮೇಡಮ್, ಹೌದು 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 ಮೇಡಮ್, ಹೌದು
ಯಾರೋ ಕ್ರೀಡಾಪಟುಗಳಿದ್ದಾರೆ ಅಂದ್ರೆ ಅವರು ಕ್ರೀಡೆಯಲ್ಲಿ ಮುಂದೆ ಬರಬೇಕು ಅಂತ ಅಲ್ಲಿ ಸಹಾಯ ಮಾಡ್ತೀರಿ, ಮಠ ಮಂದಿರಗಳ ಜೀರ್ಣೋದ್ಧಾರಕ್ಕೆ ಸಹಾಯ ಮಾಡ್ತೀರಿ.
ಹೌದು ಮೇಡಮ್, ಹೌದು ಹೌದು.
ಇದ್ರ ಬಗ್ಗೆ ಹೇಳಿ ಸರ್.
ಹಾಂ ಮೇಡಮ್, ನಮ್ಮಲ್ಲಿ ತುಂಬ ಜನರು ಈಗ ಬಡ ಹೆಣ್ಮಕ್ಳಿಗೆಲ್ಲ ಮದುವೆ ಮಾಡಿಕೊಡ್ತೀವಿ.
ಹ್ಮ್
ಸುಮಾರು ಜನ ಅವ್ರಿಗಾಗಿ ಒಂದಿಷ್ಟು ದುಡ್ಡು ತೆಗೆದಿಡ್ತೀವಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಡಿಪ್ಲೊಮಾನೋ I T ಐನೋ ಅವ್ರು ಯಾವುದೋ ಅವ್ರು ಕಲಿತಾರಂದರೆ ಅವ್ರಿಗಾಗಿ ನಾವು ಇಂತಿಷ್ಟು ಅಮೌಂಟ್ ಅಂತ ತೆಗೆದಿಡ್ತೀವಿ.
ಹ್ಮ್ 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 ಹ್ಮ್
ಅದೇ ಥರ ಈಗ ನಮ್ಮ ಈಗ ಪರ್ಚೇಜಿಗೆ ಡಿಪಾರ್ಟ್ಮೆಂಟ್ ಹೆಂಗೆ ಪರ್ಚೇಜು, ಸೇಲ್ಸು, ಮಾರ್ಕೆಟಿಂಗು ಮತ್ತು ಈಗ ಅಡ್ವರ್ಟೈಸ್ಮೆಂಟ್ಗೆ ಇದೇ ಥರ ಮಠ ಮಾನ್ಯಗಳಿಗೆಲ್ಲ ತುಂಬ ನಾವು ದುಡ್ಡು ತೆಗೆದಿಡ್ತೀವಿ.
ಹ್ಮ್ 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 ಹ್ಮ್
ಮತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಲಿ ತುಂಬ ಹುಡುಗರಿಗೆ ಅಂದರೆ ತುಂಬ ಈಗ ಯಂಗ್ ಜನ್ರೇಷನ್ ಸ್ಪೋರ್ಟ್ಸ್ಗೆಲ್ಲ
ಹ್ಮ್ ಹೌದು.
ಕ್ರೀಡಾಪಟುಗಳಿಗೆಲ್ಲ ಒಂದು ಉತ್ತೇಜನ ಮಾಡಬೇಕು, ಅವ್ರಿಗೆ ಒಳ್ಳೆಯ ಒಂದು ಇದಾಗಲಿ ಅನ್ನೋದಕ್ಕೆ ತುಂಬ ಸ್ಪಾನ್ಸರ್ ಮಾಡ್ತೀವಿ ಮೇಡಮ್.
ಹ್ಮ್ ಹ್ಮ್
ತುಂಬ ಈ ಕಬಡ್ಡಿ ಆಗಲಿ, ಕೆಲವೊಂದು ಜನ ಕ್ರಿಕೆಟು, ಹೌದು, ಫುಟ್ಬಾಲು, ಬೇರೆ ಬೇರೆ ಎಲ್ಲ ಕ್ರೀಡೆಗೆ ತುಂಬ ಜ ಸ್ಕೂಲ್ಗಳಿಂದನೂ ಬರ್ತಾರೆ ಮಕ್ಕಳು.
ಹ್ಮ್ ಹೌದು, ದೇಸಿ ಕ್ರೀಡೆಗಳು. ಹಾ ಹ್ಮ್ ಹಾ
ಗೆ ಆ ಬಟ್ಟೆ ಅಂದರೆ ಅವ್ರ ಟೀ ಶರ್ಟ್ಸು ಇದು ಕೊಡಿಸಿ ಅಥವಾ ನಮಗೆ ಫಸ್ಟ್ ಪ್ರೈಜ್ ಈ ಥರ ಕೊಡಿ ಅಂಥೇಳಿ ತುಂಬ ರೀತಿಯಿಂದ ಎಲ್ಲ ಎಲ್ಲರಿಗೂ ಒಂದು
ಹ್ಮ್ ಹ್ಮ್ ಹೌದೌದು ಹೌದೌದು.
ಸ್ಪೋರ್ಟ್ಸಲ್ಲಿ ಆಗಲಿ ಬೇರೆ ಬೇರೆ ಯಾವುದೇ ಫೀಲ್ಡಲ್ಲಿ ಬರಲಿ ಅವ್ರಿಗೆ ಸಹಾಯ ಮಾಡಲಿಕ್ಕೆ ನಾವು ಇದು ಮಾಡ್ತೀವಿ ಮೇಡಮ್.
ಹ್ಮ್ ಸೂಪರ್ ಸೂಪರ್ ಸರ್. ಇದ್ರ ಜೊತೆಗೆ ಬಹಳ ಮುಖ್ಯವಾಗಿ ನೀವು ನಿಮ್ಮ ಈ ಸೇವಾ ಕಾರ್ಯವನ್ನು ಗಮನಿಸಿ ಹಲವು ಪ್ರಶಸ್ತಿಗಳು ನಿಮ್ಮನ್ನ ಅರಸಿ ಬರ್ತವೆ. ಆ ಕ್ಷಣಗಳು ಹೆಂಗಿತ್ತು ಅಂತ?
ಹೌದು ಮೇಡಮ್, ಹೌದು. ತುಂಬ ಖುಷಿ ಆಗ್ತದೆ ಮೇಡಮ್.
ಹ್ಮ್
ಈಗ ನಾವು ಈಗ ನಾರ್ಮಲಾಗಿ ನೋಡಬೇಕಾದ್ರೆ ಫಿಲ್ಮ್ ಸ್ಟಾರ್ಗಳಿಗೆಲ್ಲ ತುಂಬ ಅವ್ರಿಗೆ ಇದಾಗಿಬಿಡ್ತದೆ, ಬೆ ತುಂಬ ಬೇಗ ಅವರು ಪಾಪ್ಯುಲರ್ ಆಗಿಬಿಡ್ತಾರೆ.
ಹ್ಮ್ ಹ್ಮ್
ಯಾವುದೋ ಒಂದು ಮೂವಿ ಮಾಡಿದ ನಂತರ ಪ್ರತಿಯೊಬ್ಬರು ಅವನಿಗೆ ಗುರ್ತು ಹಿಡಿತಾರೆ, ಹಾಂ ಇವರು ಈ ಮೂವಿಲಿ ಕೆಲಸ ಮಾಡಿದರು ಅಂಥೇಳಿ.
ಹಾ ಹೌದು.
ಒಂದು ಸೈಡ್ ಅಂದರೆ ಸಣ್ಣ ಪಾತ್ರ ಮಾಡಿದವನಿಂದ ಹಿಡಿದು ದೊಡ್ಡ ಇದು ಮಾಡಿದವ್ರಿಗೂ ಅವ್ರಿಗೆ ಎಲ್ಲರೂ ಅಂದರೆ ನಮ್ಮ ರೀಜ್ನಲ್ ನಮ್ಮ ರಾಜ್ಯದ ಈಗ
ಹ್ಮ್ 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 ಹ್ಮ್
ರೀಜ್ನಲ್ ಲ್ಯಾಂಗ್ವೇಜಲ್ಲಿ ಮಾಡಿದವ್ರಿಗೆ ಅವ್ರಿಗೂ ಇದು ಇದೆ.
ಹೌದು.
ನಮ್ಮ ಸ್ಟೇಟ್ ಕೆಲವೊಂದು ಇದರಲ್ಲಿನೂ ಮಾಡಿದವ್ರಿಗೆಲ್ಲ ಇದು ಮಾಡ್ತಾರೆ.
ಹ್ಮ್
ಆಲ್ಮೋಸ್ಟ್ ಎಲ್ಲ ಕಡೆ ಅವರೆಲ್ಲ ಪಾಪ್ಯುಲರ್ ಆಗಿಬಿಡ್ತಾರೆ.
ಹ್ಮ್
ಪ್ರತಿಯೊಂದು ಫೀಲ್ಡಲ್ಲಿ ಸ್ಪೋರ್ಟ್ಸಲ್ಲಿಯೂ ತುಂಬ ಎಲ್ಲ ಇದಾಗ್ತಾರೆ.
ಹ್ಮ್ ಹ್ಮ್
ಬಟ್ ರೈತನಿಗೆ ರೈತನಿಗೆ ಪೂರಕ ಆದಂಥ ಕೆಲಸಗಳಿಗೆ ಜಾಸ್ತಿ ಇದು ಇಲ್ಲ ಈಗ ಇಲ್ಲಿ ಇದರಲ್ಲಿ.
ಹ್ಮ್
ಸೊ ಎಷ್ಟೋ ಜನ ಈಗ ಎಲೆ ಮರೆ ಕಾಯಿಯಂತೆ ಅದನ್ನು ಗುರ್ತ ಗುರುತಿಸಿ ನಮಗೆಲ್ಲ ಒಂದು
ಹ್ಮ್ ಹ್ಮ್
ಈ ಅವಾರ್ಡ್ಸ್ಗಳಾಗಲಿ, ಕೆಲವೊಂದು ಕರೆದು ಪ್ರಶಸ್ತಿ ಪತ್ರ ತುಂಬ ಇದು ಮಾಡ್ತವೆ.
ಹ್ಮ್ ಹೌದು
ಅದಕ್ಕೆ ತುಂಬ ನಮಗೆ ಖುಷಿ ಆಗುತ್ತೆ. ಅಂದರೆ ಎಲ್ಲ ಫೀಲ್ಡಲ್ಲಿ ಇದು ಮಾಡುತ್ತಾರೆ, ಬಟ್ ಕೃಷಿಯಲ್ಲಿ ಮಾಡಲ್ಲ.
ಹಾ ಅಲ್ಲ, ಇದು ಇದು ಬಹಳ ಮುಖ್ಯವಾದಂಥ ಕ್ಷೇತ್ರ ಅಲ್ವಾ ಸರ್ ಇದು?
ಹಾಂ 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 ಹೀಗಾಗಿ ತುಂಬ ನಮ್ಗೆ ಖುಷಿ ಆಗುತ್ತೆ ಈ ಫೀಲ್ಡಲ್ಲಿನೂ.
ಹ್ಮ್ ಹ್ಮ್ ಸರ್, ಈಗ ಇದುವರೆಗಿನ ನಿಮ್ಮ ಜರ್ನಿಯಲ್ಲಿ ಈಗ ಕುಟುಂಬದಿಂದ ಬಳುವಳಿಯಾಗಿ ಬಂದಿದ್ದು ಈ ವಿದ್ಯೆ ನಿಮಗೆ, ಇವತ್ತು ನಿಮ್ಮದು ಜರ್ನಿ ಮುಂದುವರಿತಾ ಇದೆ, ನಿಮ್ಮ ಮಕ್ಕಳಿಗೂ ಇದನ್ನೇ ನೀವು ಕಲಿಸ್ತಾ ಇದ್ದೀರಿ.
ಹಾಂ ಮೇಡಮ್, ಹೌದು ಮೇಡಮ್, ಹೌದು ಹೌದು ಮೇಡಮ್, ಹೌದು
ನಿಮಗೊಂದು ಆತ್ಮತೃಪ್ತಿ ಅನ್ನೋದಿದೆಯಾ?
ಹೌದು ಮೇಡಮ್. ಆತ್ಮ ತೃಪ್ತಿ ಇದೆ, ಸಂತೃಪ್ತಿ ಅಂದರೆ ಸಂಪೂರ್ಣವಾದಂಥ ತೃಪ್ತಿ ಇಲ್ಲ.
ಇನ್ನೂ ಏನಾದರೂ? ಹಾಂ ಹಾಂ
ಯಾಕಂದರೆ ಇನ್ನೂ ತುಂಬ ನಾವು ನಮ್ಮ ಕೊನೆ ಉಸಿರಿನವರೆಗೂ ನಾವು ಈ ಫೀಲ್ಡಲ್ಲಿ ಕೆಲಸ ಮಾಡಬೇಕು.
ಹ್ಞೂ ಹ್ಞೂ
ಈ ಮಣ್ಣಲ್ಲಿ, ನಮ್ಮ ಕನ್ನಡ ಮಣ್ಣಲ್ಲಿ ನಾವು ಮಣ್ಣಾಗಿ <laughs> ಹೋಗ್ಬೇಕು.
ಏ ಏ
ಇದು ನಮ್ಮ ಆಸೆ ಮೇಡಮ್.
ಹ್ಞೂ
ನಮ್ಮ ಕೊನೆ ಉಸಿರಿನವರೆಗೆ, ನಮ್ಮ ಮಕ್ಕಳ ಕೊನೆ ಉಸಿರಿನವರೆಗೂ ನಮ್ಮ ಪೂರ್ತಿ ಈ ಸೇವೆ ನಮ್ಮ ಮಾತೃಭೂಮಿಗೆ.
ಹ್ಞೂ ಹೌದು ಹೌದು, ಖಂಡಿತ ಸರ್. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಕುಟುಂಬದಿಂದ ಬಳುವಳಿಯಾಗಿ ಬಂದಂಥ ಈ ವಿದ್ಯೆಯನ್ನು ನಾನು ಉಳಿಸ್ಕೊಂಡು ಮುಂದಿನ ಜನ್ರೇಷನ್ಗೂ ಕೊಡ್ತಾ ಇದ್ದೀನಿ. ನನ್ನ ಕೈಲಾದ ರೈತರ ಸೇವೆ ಅಂತ ನೀವು ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ರಿ sir.
ಹೌದು madam,
Thank you so much ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ.
thank you. ನಮಸ್ತೆ ಮೇಡಮ್, ನಮಸ್ತೆ, thank you.
So ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ Khaja Hussain Gulgundi ಅವರು ಭಾಗಿಯಾಗಿದ್ರು. ನೋಡಿ, ಕುಟುಂಬದಿಂದ ಬಳುವಳಿಯಾಗಿ ಬಂದಂಥ ಒಂದು ವಿದ್ಯೆ ಬಹುತೇಕ ಏನಾಗ್ಬಿಡತ್ತೆ ಅಂತ ಹೇಳಿದ್ರೆ, ನಾನಂತೂ ಕಷ್ಟಪಟ್ಟೆ, ನನ್ನ ಮಕ್ಕಳು ಡಾಕ್ಟರ್ ಆಗಲಿ ಎಂಜಿನಿಯರ್ ಆಗಲಿ ಈ ಥರದೊಂದು ಮನೋಭಾವ ಇರುತ್ತೆ. ಆದರೆ Khaja Hussain Gulgundi ಅವರ ತಂದೆಯ ಅಜ್ಜನವರು ಕೃಷಿಕರಿಗೆ ಬೇಕಾದಂಥ ಉಪಕರಣಗಳನ್ನು ತಯಾರು ಮಾಡ್ತಾ ಇದ್ರು. ಅದನ್ನ ಅವರ ಅಜ್ಜ ತಂದೆ ಮುಂದುವರಿಸ್ಕೊಂಡು ಹೋದ್ರು. ತಾನೂ ಕೂಡ ಅದನ್ನು ಮುಂದುವರಿಸ್ಕೊಂಡು ಹೋಗಿ ತನ್ನ ಮುಂದಿನ ಜನ್ರೇಷನ್ ಕೂಡ ಅದನ್ನು ಮುಂದುವರಿಸಬೇಕು ಅಂತ ಹೇಳಿ ಕಟಿಬದ್ಧರಾಗಿ ನಿಂತ್ಕೊಂಡಿದ್ದಾರೆ. ಮಾತ್ರವಲ್ಲ, ಭೂತಾಯಿಯ ಸೇವೆ ನನ್ನ ಜವಾಬ್ದಾರಿ ಅಂತ ಹೇಳ್ತಿದ್ದಾರೆ. ಅವರ ಮುಂದಿನ ಜೀವನ ಬಹಳಷ್ಟು ಚೆನ್ನಾಗಿರಲಿ ಅಂತ ಆಶಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ zee Kannada News, ಸತ್ಯವೇ ಸುದ್ದಿಯ ಜೀವಾಳ.